ಬದನೆಕಾಯಿ ಊಟಕ್ಕೆ ಬರದೇ ಇರ್ಬೋದು, ಆದರೆ ಯೂಟ್ಯೂಬಲ್ಲಿರೋ ಬದನೆಕಾಯಿ 100% ಊಟಕ್ಕೆ ಬರ್ತದೆ. ಕೆಮಿಕಲ್ಸ್, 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 ಎಲ್ಲ ಬೆಳೆಗಳಿಗೂ ಕೆಮಿಕಲ್ಸ್ ಹೊಡೆದು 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 ಮನುಷ್ಯನ ಆರೋಗ್ಯ ಕೆಡಿಸ್ಕೊಂತ ಇದ್ದಾನೆ, ಭೂಮಿಯನ್ನ ವಿಷ ಮಾಡ್ತಾ ಇದ್ದಾನೆ, ವಾತಾವರಣನ ಕೆಡಿಸ್ತಾ ಇದ್ದಾನೆ. SFPO farmer ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳನ್ನು ಹೇಳ್ತಾ, SFPO ಅಂದರೆ ಶ್ರೇಯೋಭಿವೃದ್ಧಿ ರೈತ ಉತ್ಪಾದಕರ ಸಂಸ್ಥೆ. ಈ ನಮ್ಮ ಚಾನಲನ್ನು ತಾವೆಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ, ಆದರೆ ಇನ್ನೂ ಸಾಕಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಎಷ್ಟೋ ಜನ ನಾನು ಹಾಕುವಂಥ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ. ಇದು ರೈತರ ವಿಷಯಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಚಾನಲ್. ಸಾಕಷ್ಟು ಜನ ರೈತರಿಗೆ ಬಹಳಷ್ಟು ಉಪಯೋಗ ಆಗುವಂಥ ಒಂದು ಮಾಹಿತಿಯುಳ್ಳಂಥ ವಿಡಿಯೋಗಳನ್ನು ನಾನು ಹಾಕ್ತಾ ಇರ್ತೀನಿ. ನೀವೆಲ್ಲರೂ ನೋಡ್ತಾ ಇದ್ದೀರಿ. ಆದರೆ ಏನಪ್ಪ ಒಂದೇ ಒಂದು ಸಮಸ್ಯೆ ಅಂದರೆ ರಿಯಾಕ್ಟ್ ಮಾಡ್ತಾ ಇಲ್ಲ. ರಿಯಾಕ್ಟ್ ಅಂದ್ರೇನು? ಅಟ್ಲೀಸ್ಟ್ ನನ್ನ ಚಾನಲಲ್ಲಿ ಏನೋ ಒಂದು ವಿಡಿಯೋ ನೀವು ನೋಡ್ತಾ ಇದ್ದೀರಿ ಅಂದರೆ ಚೆನ್ನಾಗಿದೆ ಅನಿಸಿದರೆ ಒಂದು ಲೈಕ್ ಕೊಡ್ರಿ, ಇಲ್ಲ ಚೆನ್ನಾಗಿಲ್ಲ ಅನಿಸ್ತಾ ಒಂದು ಡಿಸ್ಲೈಕ್ ಕೊಟ್ಬಿಡಿ, ಅದು ಒಂದು ರಿಯಾಕ್ಷನ್ ಆಗುತ್ತೆ. ಅದು ಆಗಲ್ವಾ? ಕಾಮೆಂಟ್ಸ್ ಬಾಕ್ಸಲ್ಲಿ ವಿಷಯ ತಿಳಿಸಿ, ಏನಕ್ಕೋಸ್ಕರ ನಿಮ್ಗೆ ಇಷ್ಟ ಆಗ್ತಾ ಇಲ್ಲ, ಅಥವಾ ಇಷ್ಟ ಆಗಿದ್ರೆ ಯಾವ ಥರ ಇಷ್ಟ ಆಯಿತು, ಅಥವಾ ಮುಂದೆ ನಾನು ಏನು ಮಾಡಬೇಕು, ಇದನ್ನೆಲ್ಲ ನೀವು ತಿಳಿಸ್ದಾಗೇ ನಮಗೆ ಗೊತ್ತಾಗೋದು. ಇಲ್ಲ ಅಂದರೆ ನಾನು ಹೇಳಿದ್ದೇ ಸರಿ, ನಾನು ಮಾಡಿದ್ದೇ ಸರಿ ಅಂತೇಳಿ ಮಾಡ್ತಾ ಇರ್ತೀನಿ. ಇಷ್ಟೆಲ್ಲ ಚೆನ್ನಾಗಿ ವಿಡಿಯೋ ಮಾಡಿದ್ದೀನಿ, ಹಾಕಿದ್ದೀನಿ, ನಮ್ಮ ರೈತರು ಯಾಕಪ್ಪ ಏನೂ ರಿಯಾಕ್ಷನ್ ಕೊಡ್ತಾ ಇಲ್ಲ ಅಂತ. ಕರೆಕ್ಟಾ? ಅದಕ್ಕೆ ಈಗಲೇ ನಿಮ್ಮ ರಿಯಾಕ್ಷನ್ ಬೇಕು. ಲೈಕ್ ಕೊಡೋರು ಲೈಕ್ ಕೊಡಿ, ಡಿಸ್ಲೈಕ್ ಕೊಡೋರು ಡಿಸ್ಲೈಕ್ ಕೊಡಿ. ಇವೆರಡೂ ಕೊಡಲಿಲ್ವಾ ಕಾಮೆಂಟ್ಸ್ ಮಾಡಿ. ಮಾಡ್ತಾ ಇದ್ರಿ ತಾನೆ? ಮಾಡಿದ್ರಾ? ನೋಡಿ, ಈ ವಿಡಿಯೋಗೆ ನಾನು ನಿಮ್ಮ ರಿಯಾಕ್ಷನ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. 1000 ಜನ ಲೈಕ್ಸ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಕೊಟ್ರಾ ನೀವು? ಕೊಟ್ಟಿದ್ರಲ್ವಾ? ಕೆಲವರು ಕಾಮೆಂಟ್ಸ್ ಮಾಡ್ತಾ ಇದ್ರಿ ತಾನೆ? ಮಾಡಿ. ನಾನು ನಿಮ್ಮ ಕಾಮೆಂಟ್ಸ್ ಓದಬೇಕು. ಯಾಕೆ ಅಂದರೆ ಒಂದು ಚಾನಲಲ್ಲಿ ಒಳ್ಳೇದೇನು ಕೆಟ್ಟದ್ದೇನು ಅನ್ನೋದು ನಮಗೆ ಗೊತ್ತಾಗಲ್ಲ. ನಾವು ಮಾಡಿದ್ದೇ ಸರಿ ಅಂತೇಳಿ ಮಾಡ್ತಾ ಇರ್ತೀವಿ. ನೀವು ವೀಕ್ಷಕರು, ರೈತರು ರೈತರಿಗೆ ಬೇಕಾಗಿ ಏನು ಬೇಕು, ರೈತರಿಗೆ ಏನು ಬೇಕು ಅನ್ನೋದನ್ನ ನೀವು ಹೇಳ್ಬೇಕು. ದಯವಿಟ್ಟು ಹೇಳ್ತೀನಿ, ನೀವು ಲೈಕ್ ಮಾಡಬೇಕು ಅಥವಾ ಡಿಸ್ಲೈಕ್ ಮಾಡಬೇಕು ಅಥವಾ ಕಾಮೆಂಟ್ಸ್ ಮಾಡಬೇಕು. ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. ಈಗ ನಾನು ಎಷ್ಟೋ ವಿಡಿಯೋಗಳನ್ನು ಮಾಡಿದ್ದೀನಿ. ಆ ವಿಡಿಯೋಗಳನ್ನು ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸಾವಿರಾರು ಜನ ನೋಡಿದ್ದಾರೆ, ಹೆಚ್ಚು ಕಮ್ಮಿ ಒಂದು 30-35 ಸಾವಿರ ಜನ ತನಕನೂ ನೋಡಿದ್ದಾರೆ. ಆದರೆ ಎಷ್ಟೋ ಜನ ಅದಕ್ಕೆ ಲೈಕ್ಸು ಕೊಟ್ಟಿಲ್ಲ, ಕಾಮೆಂಟ್ಸು ಕೊಟ್ಟಿಲ್ಲ. ಯಾಕೆ ಅಂತ ನನಗೆ ಗೊತ್ತಿಲ್ಲ, ಒಂದು ವಿಚಾರ. ಎರಡನೇ ವಿಚಾರ ಏನಪ್ಪ ಅಂದರೆ, ಒಂದು ವಿಡಿಯೋ ಮಾಡೋದು ಎಷ್ಟು ಕಷ್ಟ ಇದೆ ಗೊತ್ತಾ? ಸುಮ್ಮನೆ ವಿಡಿಯೋ ಮಾಡೋಕ್ಕಾಗಲ್ಲ. ಆಯ್ಕೆಯಾದಂಥ ರೈತರನ್ನು ಸೆಲೆಕ್ಟ್ ಮಾಡ್ಕೊಬೇಕು, ರೈತರ ಮನೆಗೆ ಹೋಗಿ ಅವ್ರ ಮಾಹಿತಿಯನ್ನು ತಿಳ್ಕೊಬೇಕು. ಅವ್ರಿಗೋಸ್ಕರ ನಾವು ವಿಡಿಯೋ ಮಾಡ್ತಾ ಇದೀವಿ, ಅಂದರೆ ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀವಿ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ರೈತರ ಕಾಂಟ್ಯಾಕ್ಟ್ ನಂಬರನ್ನೇ ಹಾಕ್ತಾ ಇದ್ದೀವಿ. ಕಾರಣ ಏನು? ಅವರು ಬೆಳೆದಂಥ ವಸ್ತುಗಳಿಗೆ ಬೆಲೆ ಸಿಗಲಿ ಅಂತ, ಅವರು ಉತ್ಪಾದನೆ ಮಾಡ್ತಾ ಇರ್ತಕ್ಕಂಥ ಸರಕು ಮತ್ತು ಉತ್ಪನ್ನಗಳಿಗೆ ಒಳ್ಳೆಯ ಮಾರುಕಟ್ಟೆ ಸಿಗಲಿ ಅಂತ. ನಮ್ಮ FPOನ ಮೂಲ ಉದ್ದೇಶನೇ ಅದು, ರೈತರಿಂದ ನೇರವಾಗಿ ಗ್ರಾಹಕರಿಗೆ ಹೋಗ್ಬೇಕು ಅನ್ನೋದು. ಸೊ ಈ ನಿಟ್ಟಿನಲ್ಲಿ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾ ಇದ್ರೆ ನೀವು ನಮ್ಮ ಒಂದು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಲೈಕ್ ಮಾಡಲಿಲ್ಲ ಅಂದರೆ ಸ್ವಲ್ಪ ಎಲ್ಲೋ ಒಂದು ಕಡೆ ಬೇಜಾರಾಗ್ತದೆ ಅಲ್ವಾ? ಹಂಗಾಗಿ ದಯಮಾಡಿ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಕೆಲವರು ಏನು ಅನಿಸ್ತದಪ್ಪ ಅಂದರೆ, ಕೆಲವ್ರಿಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ಇವ್ರಿಗೆ ಎಷ್ಟು ದುಡ್ಡು ಬಂದ್ಬಿಡ್ತದೋ, ಲೈಕ್ ಮಾಡಿಬಿಟ್ರೆ ಇವ್ರಿಗೆ ಎಷ್ಟು ದುಡ್ಡು ಬಂದ್ಬಿಡ್ತದೋ, ಅಯ್ಯೋ ನೋಡಿದರೆ ಸಾಕು ಅವನು ಉದ್ಧಾರ ಆಗ್ಬಿಡ್ತಾನೆ ಅನ್ನೋವಂಥ ಒಂದು ಭಾವನೆಗಳಿರ್ತವೆ. ಬಟ್ ಈ ಒಂದು ಏನಂತಾರೆ ಇದನ್ನು, ಈ ರೀತಿಯಾದಂಥ ಹೊಟ್ಟೆ ಕಿಚ್ಚು ಪಡಬಾರ್ದು. ಮನುಷ್ಯ ಹೇಗಿರಬೇಕು? ಉದಾರಿಯಾಗಿರ್ಬೇಕು, ಮಾದರಿಯಾಗಿರ್ಬೇಕು. ನೋಡಿ, ಬ್ರಿಟಿಷರು ಬಂದರು ಭಾರತಕ್ಕೆ. ಏನಕ್ಕೋಸ್ಕರ ಬಂದರು? ವ್ಯಾಪಾರ ಮಾಡೋದಕ್ಕೆ ಬಂದರು. ವ್ಯಾಪಾರದಿಂದನೇ ಅಭಿವೃದ್ಧಿ ಸಾಧ್ಯ. ನಮ್ಮ ಭಾರತಕ್ಕೆ ಅವರು ಬಂದಿದ್ದು ವ್ಯಾಪಾರಕ್ಕೋಸ್ಕರ. ಕೋಟ್ಯಾಂತರ ರೂಪಾಯಿ ಮಾಡಿಕೊಂಡ್ರು, ಕೋಟ್ಯಾಂತರ ರೂಪಾಯಿ ಮಾಡಿಕೊಂಡು ಕೊಳ್ಳೆ ಹೊಡ್ಕೊಂಡು ಹೊರಟೋದ್ರು. ಹಾಗೆ ನಮ್ಮ ರೈತರು ವ್ಯಾಪಾರದ ಮನೋಭಾವ ಇಟ್ಕೊಂಡು ಯಾರು ವ್ಯವಸಾಯನ ಮಾಡ್ತಾರೋ ಅವರು 100% ದೊಡ್ಡ ಉದ್ಯಮಿಗಳಾಗ್ತಾರೆ, ಉದ್ಧಾರ ಆಗ್ತಾರೆ, ಅಭಿವೃದ್ಧಿ ಆಗ್ತಾರೆ. ಕರೆಕ್ಟಾ?
ಅಪ್ಪ ಹಾಕಿದ ಹಾಲ್ದ ಮರ ಅಂತೇಳಿ ಹಳೇ ಕಾಲದ ಕೃಷಿಯನ್ನೇ ಮಾಡ್ತಾ ಇದ್ರೆ ಇವತ್ತು ಬದಲಾಗಿದೆ ಸ್ವಾಮಿ ಕಾಲ. ಆಧುನಿಕ ಮಾದರಿಯ ಕೃಷಿ ಪದ್ಧತಿಗಳನ್ನು ಅನುಸರಿಸಬೇಕು. ಒಳ್ಳೊಳ್ಳೆ ಟೆಕ್ನಾಲಜಿ ಬಂದಿದೆ ಕೃಷಿಯಲ್ಲಿ, ಒಳ್ಳೊಳ್ಳೆ ತಂತ್ರಜ್ಞಾನ ಬಂದಿದೆ ಕೃಷಿಯಲ್ಲಿ. ಅದನ್ನು ಯಾವ ರೈತರು ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡ್ತಾರೋ ಅವರೇ ಅತಿ ಹೆಚ್ಚು ಇಳುವರಿಯನ್ನು ತಗೊತಾರೆ. ನೋಡಿ, ಕೃಷಿಗೆ ಎಲ್ಲಾದರೂ ಗುರು ಇದ್ದಾರ? ಅಪ್ಪ ಕಲಿಸಿದ್ದು ಮಗ ಮಾಡಬೇಕು, ಮಗ ಕಲಿಸಿದ್ದು ಮೊಮ್ಮಗ ಮಾಡಬೇಕು, ನೋಡಿ ನೋಡಿ ಮಾಡಬೇಕು. ಆದರೆ ನಾವು ಈ ಯೂಟ್ಯೂಬ್ ಚಾನಲ್ ಮುಖಾಂತರ ಸಾಕಷ್ಟು ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀವಿ. ಇದರಲ್ಲಿ ನೀವು ನೋಡಿ ಸಾಕಷ್ಟು ಕಲಿಬೋದು. ಈಗ ಮುಂಚೆ ಥರ ಅಲ್ಲ ಸ್ವಾಮಿ, ಕಾಲ ಬದಲಾಗಿದೆ. ಮುಂಚೆ ಪುಸ್ತಕದಲ್ಲಿ ಓದಬೇಕಾಗಿತ್ತು ಬದನೆಕಾಯಿ ಹೇಗೆ ಬೆಳಿಬೇಕು ಅಂತ. ಈಗ ಪುಸ್ತಕದಲ್ಲಿ ಓದೋದು ಬೇಕಿಲ್ಲ, ನಿಮ್ಮ ಅಂಗೈಯಲ್ಲಿರುವಂಥ ಮೊಬೈಲಿಂದನೇ ನೋಡಿದರೆ ಸಾಕು, ಸಾಕಷ್ಟು ಮಾಹಿತಿಗಳು ಸಿಗ್ತವೆ. ಪುಸ್ತಕದ ಬದನೆಕಾಯಿ ಊಟಕ್ಕೆ ಬರದೇ ಇರ್ಬೋದು, ಆದರೆ ಯೂಟ್ಯೂಬಲ್ಲಿರೋ ಬದನೆಕಾಯಿ 100% ಊಟಕ್ಕೆ ಬರ್ತದೆ. ನೋಡಿ, ಇವತ್ತಿನ ಕಾಲಘಟ್ಟದಲ್ಲಿ ಸಾವಯವ ಕೃಷಿ ಸಾವಯವ ಕೃಷಿ ಅಂತ ಎಲ್ಲ ಕಡೆನೂ ಸಾವಯವ ಕೃಷಿಗೆ ಒತ್ತು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ನಮ್ಮ FPOನಲ್ಲಿ ಸಾವಯವ ಕೃಷಿಗೋಸ್ಕರ ಸಾವಯವ ಗೊಬ್ಬರಗಳನ್ನು ಕೊಡ್ತಾ ಇದ್ದೀವಿ. ಆದರೆ ನಮ್ಮ ರೈತರ ಅರ್ಥನೇ ಮಾಡ್ಕೊತಾ ಇಲ್ಲ. 30% 40% ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದೀವಿ, ಬರ್ತಾ ಇಲ್ಲ. ಹೋಗ್ಲಿ ಅಂತೇಳಿ 1 ಎಕರೆ ಗೊಬ್ಬರ ಕೊಂಡ್ರೆ 1 ಎಕರೆ ಫ್ರೀಯಾಗಿ ಕೊಡ್ತೀವಿ ಅಂತಲೂ ಹೇಳ್ತಾ ಇದ್ದೀವಿ, ಆದರೂ ಬರ್ತಾ ಇಲ್ಲ. ಜನಕ್ಕೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ನೋಡಿ, ಮೊನ್ನೆ ಕೊಳ್ಳೇಗಾಲಕ್ಕೆ 1 ಎಕರೆಗೆ ಅಲ್ಲ 2 ಎಕರೆಗೆ ಗೊಬ್ಬರ ತಗೊಂಡೋದ್ರು. 2 ಎಕರೆನಲ್ಲಿ ಸಾವಯವ ಗೊಬ್ಬರ ಬಳಸಿ 50 ಟನ್ ಕಲ್ಲಂಗಡಿ ಬೆಳೆದ್ರು. ಅಲ್ಲಿರುವಂಥ ರೈತರು ಇಲ್ಲಿಗೆ ಬಂದು ಗೊಬ್ಬರ ತಗೊಂಡೋದ್ರು, ಒಳ್ಳೆ ಲಾಭ ಪಡ್ಕೊಂಡ್ರು. ಆದರೆ ಇಲ್ಲಿರುವಂಥ ರೈತರು ಅರ್ಥನೇ ಆಗ್ತಾ ಇಲ್ಲ ಅವ್ರಿಗೆ. ಅನುಮಾನಗಳು ಜಾಸ್ತಿ. ಏನು ಮಾಡೋಕ್ಕಾಗಲ್ಲ ಸ್ವಾಮಿ, ಅನುಮಾನಕ್ಕೆ ಪರಿಹಾರ ಇದೆಯಾ? ಏನು ಪರಿಹಾರ? ಬಳಸಿದ್ರೆ ಮಾತ್ರ ಗೊತ್ತಾಗೋದು. ಕರೆಕ್ಟಾ ತಪ್ಪ? ನೋಡಿ, ಮೊನ್ನೆ ನಮ್ಮ ದೇವನಹಳ್ಳಿ ಹತ್ರ ಒಬ್ಬ ರೈತರಿಗೆ ಗೊಬ್ಬರ ಕೊಟ್ವಿ. ಅವ್ರದ್ದೇನು ಗೊತ್ತಾ ವಿಚಾರ?
ಕೊತ್ತಂಬರಿ ಸೊಪ್ಪು ಬೆಳೆದಿದ್ದಾರೆ. ಕೇವಲ ಕೊತ್ತಂಬರಿ ಸೊಪ್ಪು ನಿಮ್ಗೆ ಅಂದಾಜು ಎಷ್ಟು ತಿಂಗಳು ಬೆಳಿಬೇಕಾಗುತ್ತೆ? ಅದು ಒಂದು ತಿಂಗಳಿಂದ ಒಂದು ತಿಂಗಳು 10 ದಿನ 15 ದಿನ. ಇವ್ರು ಬರೀ 25 ದಿನಕ್ಕೆ ಕಟಿಂಗಿಗೆ ಬಂದಿದ್ದಾರೆ. ಅಷ್ಟೊಂದು ಪವರ್ ಇದೆ ನಮ್ಮ ಈ ಗೊಬ್ಬರದಲ್ಲಿ. ಆಹಾ, ತೋಟಕ್ಕೆ ಹೋಗಿ ನೋಡ್ತೀವಿ, ಆಹಾ ಏನು ಸ್ಮೆಲ್ಲು, ಸೂಪರ್ ಸೂಪರ್. ಸಾವಯವ ಗೊಬ್ಬರನ ಅತಿ ಹೆಚ್ಚಾಗಿ ಬಳಸಿ. ಕೆಮಿಕಲ್ಸ್ ಕೆಮಿಕಲ್ಸ್ ಕೆಮಿಕಲ್ಸ್, ಎಲ್ಲ ಬೆಳೆಗಳಿಗೂ ಕೆಮಿಕಲ್ಸ್ ಹೊಡೆದು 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 ಮನುಷ್ಯನ ಆರೋಗ್ಯ ಕೆಡಿಸ್ಕೊಂತ ಇದ್ದಾನೆ, ಭೂಮಿಯನ್ನ ವಿಷ ಮಾಡ್ತಾ ಇದ್ದಾನೆ, ವಾತಾವರಣನ ಕೆಡಿಸ್ತಾ ಇದ್ದಾನೆ. ಇದೆಲ್ಲದಕ್ಕೂ ಅಂತಿಮ ಯಾವಾಗ ಅಂದರೆ ನೀವು ಅತಿ ಹೆಚ್ಚಾಗಿ ಸಾವಯವ ಗೊಬ್ಬರಗಳನ್ನು ಬಳಸಿದಾಗ ಮಾತ್ರ ಇದು ಸಾಧ್ಯ ಆಗ್ತದೆ. ಉತ್ತಮ ಆರೋಗ್ಯ ಸಿಗ್ತದೆ, ಮಣ್ಣು ಫಲವತ್ತತೆ ಆಗ್ತದೆ, ವಾತಾವರಣ ಸ್ವಚ್ಛವಾಗಿರ್ತದೆ. ಹಾಗಾಗಿ ನೀವೆಲ್ಲರೂ ಸಹ ಸಾವಯವ ಗೊಬ್ಬರಗಳನ್ನೇ ಬಳಸಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.